ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾ ಗೌಡ. ನೋಡಿ, ಇತ್ತೀಚಿನ ದಿನಗಳಲ್ಲಿ ಸೈಬರ್ ಅಪರಾಧಗಳು ಜಾಸ್ತಿ ಆಗ್ತಲೇ ಇದೆ. ದಿನಕ್ಕೊಂದು ಪ್ರಕರಣ ಬೆಳಕಿಗೆ ಬರ್ತಾ ಇದೆ. ಮೊಬೈಲ್ ಬಂತು, ಇಂಟರ್ನೆಟ್ ಬಂತು, ಜೊತೆಗೆ ಈಗ ಇನ್ಸ್ಟಾಗ್ರಾಮ್ ಹಾಗೆ ಫೇಸ್ಬುಕ್ನಲ್ಲಿ ಹೆಚ್ಚಾಗಿ ಚಾಟಿಂಗ್ಗಳು ಬಂತು. ಚಾಟ್ ಮಾಡೋದಕ್ಕೆ ಅಂತ ಹೇಳಿ ಬೇರೆ ಬೇರೆ ಆ್ಯಪ್ಗಳು ಬಂದಿದ್ದಾವೆ. ಈ ಥರದ ಒಂದು ಆ್ಯಪ್ಗಳಿಂದಾಗಿ ಇತ್ತೀಚಿನ ದಿನಗಳಲ್ಲಿ ಸೈಬರ್ ಅಪರಾಧಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಯಾರು ಯಾರನ್ನೋ ಕನೆಕ್ಟ್ ಮಾಡ್ಕೊಳ್ತಿದ್ದಾರೆ, ಯಾರು ಯಾರನ್ನೋ ಆಮಿಷ ಒಡ್ಡಿ ಯಾರು ಯಾರನ್ನೋ ಮೋಸ ಮಾಡುವಂತ ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ. ಎಷ್ಟೇ ಬಾರಿ ಎಚ್ಚರಿಕೆ ಕೊಟ್ಟರೂ ಕೂಡ ಪದೇ ಪದೇ ಅದೇ ಅದೇ ರೀತಿ ಘಟನೆಗಳು ಮರುಕಳಿಸ್ತಾ ಇದೆ. ಇಂಥ ಘಟನೆಗಳು ನಡೆಯುವಾಗ ಸಾಕಷ್ಟು ಸಂದರ್ಭಗಳಲ್ಲಿ ಕೋಟಿ ಕೋಟಿ ಹಣವನ್ನ ಕಳ್ಕೊಂಡಂತ ಉದಾಹರಣೆಗಳು ಸಾಕಷ್ಟಿದೆ. ಅಂಥದ್ದೇ ಒಂದು ಘಟನೆ ಮತ್ತೆ ಬೆಳಕಿಗೆ ಬಂದಿದೆ. ನೋಡಿ, ಇದೀಗ ಡೇಟಿಂಗ್ ಆ್ಯಪ್ಗಳು ಕೂಡ ಇದೆ. ನಾನು ಆಗ್ಲೇ ಹೇಳಿದೆ, ಚಾಟಿಂಗ್ ಮಾಡೋದಕ್ಕೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇದನ್ನು ಹೊರತುಪಡಿಸಿ ಬೇರೆ ಬೇರೆ ಆ್ಯಪ್ಗಳಿದೆ ಅಂತೇಳಿ. ಅದರಲ್ಲಿ ಡೇಟಿಂಗ್ ಆ್ಯಪ್ ಕೂಡ ಒಂದು. ಈ ಡೇಟಿಂಗ್ ಆ್ಯಪ್ಗಳಲ್ಲಿ ಯಾರ್ಯಾರು ಇರ್ತಾರಪ್ಪ ಅಂತಂದ್ರೆ, ಒಂದು ಡೈವೋರ್ಸ್ ತಗೊಂಡಿರೋರು ಇರ್ತಾರೆ, ಸಿಂಗಲ್ ಆಗಿ ಲೈಫ್ ಲೀಡ್ ಮಾಡುವಂಥವ್ರು ಇರ್ತಾರೆ. ಅವರಿಗೆ ಒಂದು ಟೈಮ್ ಪಾಸ್ ಮಾಡೋದಕ್ಕೆ ಒಬ್ಬ ಗೆಳೆಯ ಬೇಕಾಗಿರುತ್ತೆ, ಅಥವಾ ಬೇರೆ ಇನ್ನೇನೋ ಉದ್ದೇಶದಿಂದ ಆ ಡೇಟಿಂಗ್ ಆ್ಯಪ್ಗಳನ್ನ ಡೌನ್ಲೋಡ್ ಮಾಡಿಕೊಂಡು ಅದನ್ನ ಯೂಸ್ ಮಾಡ್ತಿರ್ತಾರೆ. ಯಾರಾದ್ರೂ ಕನೆಕ್ಟ್ ಆಗ್ತಾರಾ ಅಂತ ಹೇಳಿ ವೆಯ್ಟ್ ಮಾಡ್ತಿರ್ತಾರೆ. ಕನೆಕ್ಟ್ ಆದ ತಕ್ಷಣ ಅವ್ರ ಜೊತೆ ಚಾಟಿಂಗ್ ಶುರು ಹಚ್ಕೊಂಡ್ಬಿಡ್ತಾರೆ. ಹೆಂಗಾದ್ರೂ ಮಾಡಿ ಅವರನ್ನ ಪುಸ್ಲಾಯಿಸಿ ಅವ್ರ ಹತ್ರ ದುಡ್ಡಿದ್ಯಾ ಇಲ್ವಾ ಇದೆಲ್ಲವನ್ನ ಚೆಕ್ ಮಾಡ್ಕೊಂಡು ಅವ್ರು ಹೇಗಾದ್ರೂ ರೀಸನ್ ಕೊಟ್ಟು ಅವರಿಂದ ದುಡ್ಡು ಕೇಳೋ ಪ್ರಯತ್ನ ಮಾಡ್ತಿರ್ತಾರೆ. ಅಂಥದ್ದೇ ಘಟನೆ ಇದು. ಇದೇ ರೀತಿ ಡೇಟಿಂಗ್ ಆ್ಯಪ್ ಅನ್ನ ನಂಬಿ ಒಬ್ರು ಕೋಟಿ ಕೋಟಿ ಹಣವನ್ನ ಕಳ್ಕೊಂಡಿರುವಂತಹ ಪ್ರಕರಣ ಒಂದು ಬೆಳಕಿಗೆ ಬಂದಿದೆ. ಅವ್ರು ಕಳ್ಕೊಂಡಿರುವಂತಹ ಹಣ ಎಷ್ಟಪ್ಪ ಅಂದ್ರೆ ಸುಮಾರು 1 ಕೋಟಿ 29 ಲಕ್ಷ ರೂಪಾಯಿ ವಂಚನೆ ಆಗಿದೆ. ಯಾರಪ್ಪ ಅಂದ್ರೆ ಜಗದೀಶ್ ಅನ್ನುವಂಥ ವ್ಯಕ್ತಿ. ಕ್ವಾಕ್ ಕ್ವಾಕ್ ಎನ್ನುವ ಡೇಟಿಂಗ್ ಆ್ಯಪ್ ಇದು. ಬಹುಶಃ ಕೇಳಿರ್ತೀರಾ, ಡೇಟಿಂಗ್ ಆ್ಯಪ್ಗಳ ಬಗ್ಗೆ ಮಾಹಿತಿ ಇರುವಂಥವ್ರಿಗೆ ಗೊತ್ತಿರುತ್ತೆ. ಕ್ವಾಕ್ ಕ್ವಾಕ್ ಎನ್ನುವಂಥ ಡೇಟಿಂಗ್ ಆ್ಯಪ್ ಇದು. ಈ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಅಪರಿಚಿತರೊಬ್ಬರ ಜೊತೆ ಈ ಜಗದೀಶ್ ಅವರು ಮೆಸೇಜ್ ಮಾಡಿಕೊಂಡು ಚಾಟ್ ಮಾಡಿಕೊಂಡು ಟೈಮ್ ಪಾಸ್ ಮಾಡ್ತಿದ್ರು. ಆದ್ರೆ ಜಗದೀಶ್ ಅವರನ್ನ ಈ ಮೋಸ ಮಾಡಿದ್ರಲ್ಲ ಆರೋಪಿಗಳು, ಅವರು ಬಹಳ ವಿಶ್ವಾಸಕ್ಕೆ ತೆಗೆದುಕೊಂಡು ಬಿಟ್ಟಿದ್ದಾರೆ. ಅಂತಾರಾಷ್ಟ್ರೀಯ ಷೇರು ಮಾರುಕಟ್ಟೆಯಲ್ಲಿ ಹೆಚ್ಚಿನ ಲಾಭ ಕೊಡಿಸೋದಾಗಿ ನಂಬಿಸಿದ್ದಾರೆ. ಅದಲ್ಲದೆ ಜಗದೀಶ್ ಅವರಿಗೆ ಹೂಡಿಕೆ ಮಾಡುವಂತೆ ಮನವೊಲಿಸಿದ್ದಾರೆ. ಮೇಘನಾ ರೆಡ್ಡಿ ಎನ್ನುವಂಥ ಮಹಿಳೆ, ಈ ಮಹಿಳೆಯಿಂದಲೇ ಆತ ಇಷ್ಟೆಲ್ಲ ದುಡ್ಡನ್ನು ಕಳ್ಕೊಂಡಿರುವಂಥದ್ದು. ಈ ಜಗದೀಶ್ ಅವರನ್ನ ಮೇಘನಾ ರೆಡ್ಡಿ ಎನ್ನುವಂಥ ಮಹಿಳೆ ನೀವು ಶೇರ್ ಮಾರ್ಕೆಟ್ ಅಲ್ಲಿ ದುಡ್ಡನ್ನ ಹೂಡಿಕೆ ಮಾಡಿ ಅಂತ ಹೇಳಿ ನಂಬಿಸಿದಾಳೆ. ಆದ್ರೆ ಜಗದೀಶ್ ಅವರು ಅದನ್ನ ಅಷ್ಟಾಗಿ ಬಿಲೀವ್ ಮಾಡಿಲ್ಲ. ಹಾಗಾಗಿ ಅವ್ರು ಹೂಡಿಕೆ ಕೂಡ ಮಾಡಕ್ ಹೋಗಿಲ್ಲ, ಎಲ್ಲೋ ಒಂದ್ ಕಡೆ ಬಚಾವಾಗ್ಬಿಟ್ಟಿದ್ದಾರೆ.
ಆಮೇಲೆ ಅದರ ಜೊತೆಗೆ ಆ ಮಹಿಳೆ ಏನ್ ಮಾಡ್ತಾಳೆ, ತನ್ನ ತಂದೆಯ ಹೆಸರಿನಲ್ಲಿ ವೃದ್ಧಾಶ್ರಮ ಸ್ಥಾಪನೆ ಮಾಡೋದಕ್ಕೆ ಇಷ್ಟಪಟ್ಟಿರ್ತೀನಿ ಅಂತೇಳಿ ಒಂದು ವಿಚಾರವನ್ನ ಶೇರ್ ಮಾಡ್ಕೊಂಡಿರ್ತಾಳೆ. ಯಾಕೆ ಶೇರ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡಕ್ಕೆ ಅವ್ರು ಒಪ್ಲಿಲ್ಲ ಅನ್ನೋ ಕಾರಣಕ್ಕಾಗಿ ಈ ರೀತಿಯಾದಂಥ ಒಂದು ಸುಳ್ಳನ್ನ ಆಕೆ ಹೇಳಿರ್ತಾಳೆ. ಇದನ್ನ ಕೇಳಿದಂಥ ಜಗದೀಶ್ ಅವರು ಶೇರ್ ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡೋ ಬದಲು ಆಕೆಯ ಮಾತನ್ನ ನಂಬಿ ವೃದ್ಧಾಶ್ರಮ ಸ್ಥಾಪನೆ ಮಾಡೋ ಹಣವನ್ನ ಕೊಟ್ಟು ಬಿಡ್ತಾರೆ. ನವೆಂಬರ್ 5 ಮತ್ತೆ 6ನೇ ತಾರೀಕಿನಂದು ಜಗದೀಶ್ ಅವರು RTGS ಮತ್ತು ನೆಫ್ಟ್ ಮೂಲಕ ವಿವಿಧ ಬ್ಯಾಂಕ್ ಖಾತೆಗಳಿಗೆ ಒಟ್ಟು 1,29,33,253 ರೂಪಾಯಿಗಳ ಹಣವನ್ನ ಹಾಕ್ತಾರೆ. ಆದ್ರೆ ಹಣ ಖಾತೆಗಳಿಗೆ ಹೋದ ನಂತರ ಮೇಘನಾ ಯಾವುದೇ ರೀತಿ ಉತ್ತರವನ್ನ ಕೊಡ್ತಾ ಇರ್ಲಿಲ್ಲ. ಅಕೌಂಟಿಗೆ ದುಡ್ಡು ಬಂದಾಯ್ತು, ಅವ್ರೇನ್ ಅಂದ್ಕೊಂಡಿದ್ರು ಆ ರೀತಿ ಹಣವನ್ನ ಪೀಕ್ ಆಯ್ತು, ಇನ್ಯಾಕೆ ರಿಪ್ಲೈ ಮಾಡ್ತಾರೆ? ಮೋಸ ಮಾಡುವಂಥವ್ರೆಲ್ಲರೂ ಮಾಡೋ ಇದೇ ಕೆಲಸ. ಇದನ್ನ ಗಮನಿಸಿದಂಥ ಜಗದೀಶ್ಗೆ ತಾವು ವಂಚನೆಗೆ ಒಳಗಾಗಿದ್ದೀನಿ ಅಂತ ಹೇಳಿ ಗೊತ್ತಾಗ್ಬಿಡುತ್ತೆ. ಎಷ್ಟೋ ಮೆಸೇಜ್ ಮಾಡ್ತಾರೆ, ಕಾಲ್ ಮಾಡಕ್ ಟ್ರೈ ಮಾಡ್ತಾರೆ, ಬಟ್ ಯಾವುದಕ್ಕೂ ರೆಸ್ಪಾಂಡ್ ಬರದೇ ಇದ್ದಾಗ ಅವ್ರಿಗೆ ಭಯ ಶುರುವಾಗತ್ತೆ. ನಾವು ಅಯ್ಯೋ 1 ಕೋಟಿ ಹಣ ನಾನು ಹಾಕಿದ್ದೀನಿ, ಈಗ ನೋಡಿದ್ರೆ ಇವಳು ರಿಪ್ಲೈ ಮಾಡ್ತಾ ಇಲ್ಲ, ಮುಂದೆ ನನ್ನ ಹಣದ ಗತಿ ಏನು ಅನ್ನುವಂಥ ಒಂದು ಭಯ ಶುರುವಾಗುತ್ತೆ. ಆಮೇಲೆ ಇಮಿಡಿಯೇಟ್ ಆಗಿ ಹೋಗಿ ಅವರು ಪೊಲೀಸರಿಗೆ ಒಂದು ಕಂಪ್ಲೇಂಟ್ ಕೊಡ್ತಾರೆ. ಇದೇ ಹಿನ್ನೆಲೆ ಪೊಲೀಸರು ಮಾಹಿತಿ ತಂತ್ರಜ್ಞಾನ ಕಾಯ್ದೆ 2000 ಮತ್ತೆ ಭಾರತೀಯ ನ್ಯಾಯ ಸಂಹಿತೆ BNS ಕಾಯ್ದೆ ಅಡಿ 2023ಕ್ಕೆ ಸಂಬಂಧಪಟ್ಟಂತ ವಿಭಾಗಗಳ ಅಡಿಯಲ್ಲಿ, ಅಂದ್ರೆ ಸೆಕ್ಷನ್ಗಳ ಅಡಿಯಲ್ಲಿ ಪ್ರಕರಣವನ್ನ ದಾಖಲು ಮಾಡಿಕೊಂಡಿದ್ದಾರೆ, ತನಿಖೆಯನ್ನ ಕೂಡ ಆರಂಭ ಮಾಡಿದ್ದಾರೆ. ಈಗ ಆ ಮಹಿಳೆಯನ್ನ ಟ್ರೇಸ್ ಔಟ್ ಮಾಡಬೇಕು. ಬರೀ ಚಾಟಿಂಗ್ ಮಾಡಿದ್ರಾ? ಚಾಟಿಂಗ್ ಮಾಡಿದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಹೇಗ್ ಮಾಡಬೇಕು? ಇನ್ ಕೇಸ್ ಫೋನ್ ನಂಬರ್ ಏನಾದ್ರು ಇಸ್ಕೊಂಡಿದ್ರಾ, ಫೋನ್ ಮಾಡಿದ್ರಾ, ಫೋನ್ ನಂಬರ್ ಇದ್ರೆ ಫೋನ್ ನಂಬರ್ ಮೂಲಕ ವಿಳಾಸವನ್ನ ಪತ್ತೆ ಮಾಡ್ತಾರೆ, ಲೊಕೇಶನ್ ಪತ್ತೆ ಮಾಡ್ತಾರೆ. ಹೇಗೆ ಪೊಲೀಸರು ಅವರದ್ದೇ ಆದಂತಹ ಒಂದು ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ಆ ಮಹಿಳೆಯನ್ನ ಇದೀಗ ಅವರು ಹಿಡಿದು ತರಬೇಕು. ಜೊತೆಗೆ ಜಗದೀಶ್ ಅವರು ಕಳ್ಕೊಂಡಿರುವಂತಹ ಹಣವನ್ನ ವಾಪಸ್ ತರಿಸ್ಬೇಕು. ಅದರ ಕೆಲಸದಲ್ಲಿ ಸದ್ಯಕ್ಕೆ ಪೊಲೀಸರು ನಿರತರಾಗಿದ್ದಾರೆ, ತನಿಖೆಯನ್ನ ಪ್ರಾರಂಭ ಮಾಡಿದ್ದಾರೆ. ಬಟ್ ಈ ಪ್ರಕರಣದಿಂದ ಅರ್ಥ ಮಾಡ್ಕೊಳ್ಬೇಕಾಗಿರೋದೇನು, ಯಾವುದೇ ಡೇಟಿಂಗ್ ಆ್ಯಪ್ ಇರಲಿ, ಯಾರ ಜೊತೆ ಮಾತಾಡ್ತಾ ಇರಲಿ, ಅದು ಕೇವಲ ಫ್ರೆಂಡ್ಶಿಪ್ಗಷ್ಟೇ ಸೀಮಿತವಾಗಿರ್ಲಿ. ಯಾರಾದ್ರೂ ನಿಮ್ಮ ಹತ್ರ ಹಣ ಕೇಳ್ತಿದ್ದಾರೆ, ಏನೋ ಒಂದು ರೀಸನ್ ಕೊಡ್ತಿದ್ದಾರೆ ಅಂದಾಗ ನೀವು ಎಚ್ಚೆತ್ಕೊಳ್ಬೇಕು. ಹಣ ಕೇಳಕ್ಕೆ ಅಂತಲೇ ಇವರು ಎಲ್ಲಿ ಡೇಟಿಂಗ್ ಆ್ಯಪ್ಗಳಿಗೆ ಬಂದಿದ್ದಾರೆ, ನಿಮಗೆ ಸುಳ್ಳುಗಳನ್ನ ಹೇಳ್ತಿದ್ದಾರೆ ಅಂತ ಹೇಳಿ ಅಟ್ಲೀಸ್ಟ್ ಒಂದ್ ಸ್ವಲ್ಪ ಅನುಮಾನವನ್ನಾದ್ರೂ ಇಟ್ಕೊಂಡಿರ್ಬೇಕು. ಯಾರನ್ನು ಕೂಡ ಬ್ಲ್ಯಾಂಕ್ ಆಗಿ ಬಿಲೀವ್ ಮಾಡಬಾರದು ಅನ್ನುವಂಥ ಒಂದು ಮೆಸೇಜ್ ಅನ್ನ ಈ ಒಂದು ಇನ್ಸಿಡೆಂಟ್ ಕೊಡ್ತಾ ಇದೆ. ಹಾಗಾಗಿ ಡೇಟಿಂಗ್ ಆ್ಯಪ್ಗಳ ಬಗ್ಗೆ ಬಹಳ ಕೇರ್ಫುಲ್.